ಹೊನ್ನಾಳಿ - ಗದಗ ಹೆದ್ದಾರಿ ನಿರ್ಮಾಣದ ವೇಳೆ ಎಡವಟ್ಟು ಕಣ್ರಿ. ಹೌದು, ಶ್ರೀ ಜಯಚಾಮರಾಜೇಂದ್ರ ಸರ್ಕಲ್ನಲ್ಲಿ ಕನ್ನಡದ ಧ್ವಜಸ್ತಂಭದ ಮೇಲೆ ಮರದ ಕೊಂಬೆಯನ್ನು ಬೀಳಿಸಿದಂಥ ಅಧಿಕಾರಿಗಳು. ಹೊನ್ನಾಳಿಯಲ್ಲಿ ಈ ಬಗ್ಗೆ ವ್ಯಾಪಕವಾದ ಆಕ್ರೋಶ ಹಾಗೂ ಖಂಡನೆ ಕೇಳಿಬಂದಿದೆ.
ಈಗ ಏನು ನಮ್ಮ ಕರ್ನಾಟಕದ ಒಂದು ಏನು ಚಾಮರಾಜ ವೃತ್ತದಲ್ಲಿ, ಹೊನ್ನಾಳಿ ಚಾಮರಾಜ ವೃತ್ತದಲ್ಲಿ ಏನು ಕನ್ನಡ ಒಂದು ಸ್ತಂಭ ಇತ್ತು, ಧ್ವಜಾರೋಹಣ ಆಗಿತ್ತು. ಆ ಕಂಬ ಒಂದು ಏನು ಮರ ಕಡಿಯುವಾಗ ಬಿದ್ದಿತ್ತು. ಆ ಕಂಬವನ್ನ ಸರಿ ಮಾಡ್ಕೊಡ್ತೀವಿ ಹೇಳ್ತಾ ಏನು ಅಸಿಸ್ಟೆಂಟ್ ಇಂಜಿನಿಯರ್ ಅಂತ ಕೇಶವಪುರಕ್ಕಿನ ಒಂದು ಶಶಿಕಲಾ ಅವರು ಬಂದು ಇಲ್ಲಿ ಈಗ ಒಂದು ಆ ಧ್ವಜದ ಎಲ್ಲ ನೋಡಿದ್ದಾರೆ. ಎಲ್ಲ ಕನ್ನಡ ಮನಸ್ಸುಗಳಿಗೆ ಹಾಗೂ ಕನ್ನಡ ಪರ ಸಂಘಟನೆಗಳಿಗೆ ಸಾರಿ ಕೇಳಿದ್ದಾರೆ, ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಹಾಗಾಗಿ ಈಗ ಒಂದು ಏನು ಕಂಬವನ್ನ ಶಿಫ್ಟ್ ಮಾಡ್ಕೊಡ್ತೇವೆ, ನೀವು ಏನು ಗುರುತಿಸಿದಂತ ಸ್ಥಳದಲ್ಲೇ ನಾವು ಅದನ್ನ ಕೆಲಸ ಮಾಡ್ಕೊಡ್ತೇವೆ ಅಂತ ಹೇಳಿ ಅವರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಈಗ ಆ ಕನ್ನಡವನ್ನ ಧ್ವಜ ಏನು ಚರಂಡಿ ಬರುತ್ತೆ, ಅಲ್ಲಿ ಶಿಫ್ಟ್ ಮಾಡಿದ ನಂತರನೇ ನಾವು ಅದನ್ನ ಕೆಲಸ ಮಾಡಕ್ಕೆ ಬಿಟ್ಕೊಡೋದು ಅಂತೇಳಿ ಏನು ಕನ್ನಡ ಸಂಘಟನಾ ಪರವಾಗಿ ಮತ್ತು ಯುವಶಕ್ತಿ ಒಕ್ಕೂಟಗಳು ಈ ಪಟ್ಟನ್ನ ಹಿಡಿದಿದ್ದಾವೆ. ನಮಗೆ ಯಾವುದೇ ಕಾರಣಕ್ಕೂ ಆ ಒಂದು ಚರಂಡಿ ಬರದೆ ನಮ್ಮ ಕಂಬವನ್ನ ಏನು ಧ್ವಜದ ಕಂಬವನ್ನ ಶಿಫ್ಟ್ ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಯುವಶಕ್ತಿ ಒಕ್ಕೂಟ ಆಗಿರ್ಬೋದು, ಖಂಡಿಸಿ ಈಗ ಅದೇ ಒಂದು ಕೇಶವಪುರಕಿನ ಇಂಜಿನಿಯರ್ ಏನು ಇನ್ಚಾರ್ಜ್ ತಗೊಂಡಿದ್ದಾರೆ ಶಶಿಕಲಾ ಅವರು, ಎಲ್ಲರಿಗೂ ಸಾರಿಯನ್ನು ಕೇಳಿದ್ದಾರೆ, ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಹಾಗಾಗಿ ಕನ್ನಡ ಮನಸ್ಸಿನ ಪರವಾಗಿ ನಾನು ಕ್ಷಮೆ ಯಾಚಿದ್ದೇನೆ. ನಿಮಗೆ ಎಲ್ಲಿ ಹೇಳ್ತೀರೋ ಆ ಒಂದು ಜಾಗದಲ್ಲಿ ಆ ಗುರುತನ್ನ ತೋರಿಸಿದ್ರೆ ನಾವು ಮಾಡ್ಕೊಡ್ತೇವೆ ಅಂತ ಹೇಳಿ ಇದು ಮಾಡ್ತೇವೆ. ಈಗ ಒನ್ ಕನ್ನಡ ನ್ಯೂಸ್, ಹೊನ್ನಾಳಿ, ದಾವಣಗೆರೆ.
ಇಲ್ಲಿ ಮುಟ್ಟಬೇಡ್ರಿ, ಇಲ್ಲಿ ಇಲ್ಲಿ ಮುಟ್ಟ. ಏ, ಕರೆಂಟ್ ಮಾಡ್ಕೊಳ್ಳಿ, ಕರೆಂಟ್ ಬೇಡ. ಅಷ್ಟು ಮಾಡಿ ಕರೆಂಟ್ ಹಾಕ್ಲಿ, ಕರೆಂಟ್ ಕೊಡೋದು ಬೇಡ ಅವರು. ಏನೋ ಬೇಡ ಬೇಡ. ಫಸ್ಟ್ ಆ ಕಡೆ ಹೋಗ್ಲಿ, ಈ ಕಡೆ ಈಗ ಮುಟ್ಟ ಕೊಡುದು ಇದನ್ನ. ಈ ಸರ್ಕಲ್ ಮುಟ್ಬೇಡ್ರಿ ನೀವು.
ಈ ವಿಷಯದಾಗ ಯಾರು ಬಂದ್ರೆ ಕೇಳಲ್ಲ.
ಈ ಸರ್ಕಲ್ ಮುಟ್ಬೇಡ್ರಿ ನೀವು.
ಕರೆಂಟ್ ಬದುಕ್ಬೇಕಂತೇನಿಲ್ಲ.
ಸರ್ಕಲ್ ಮುಟ್ಬೇಡ್ರಿ ನೀವು. ನೀವು ರೋಡ್ ಎಂತ ಅಲ್ಲಿ ಚರಂಡಿ ಆಗಲಿ, ಇಲ್ಲಿ ಚರಂಡಿ ಆಗಲಿ, ಆಮೇಲೆ ಇಲ್ಲಿ ಬರ್ರಿ ನೀವು. ಯಾವಾಗ ಬರ್ಬೇಡ್ರಿ, ಯಾವಾಗ ಬರ್ಕೊಡ್ದು.
ಈಗ ಪೋಸ್ಟ್ ಆಫೀಸ್ ಹತ್ರ ಸರ್, ಕನ್ನಡದ ಫ್ಲ್ಯಾಗು ಮತ್ತು ನೇಮ್ ಬೋರ್ಡ್ ಐತೆ, ಶಿಫ್ಟ್ ಮಾಡ್ಬೇಕಾಯ್ತು ಸರ್. ಅದು ಮೇಡಮ್ ಅವರು ಕಾಂಟ್ರಾಕ್ಟರ್ಗೆ ಹೇಳಿ ಮಾಡ್ಸೋಣ ಅಂತ ಹೇಳಿದರು.
ಮಾಡೋದೆಲ್ಲ ಹಿಂಗ ಆಗಿರೋದು ಹೇಳ್ರಿ ನೀವು. ಮಾಡಿರೋದಲ್ಲ ಸರ್, ಈಗ ಆಗಿರೋದು ಹೇಳ್ರಿ ಈಗ. ನಾವು ಅಷ್ಟೊಂದು ಮಾಹಿತಿ ಕೊಟ್ಟಿದ್ದೇವೆ ಅವರಿಗೆ, ಮಾಹಿತಿ ಕೊಟ್ಟಿದ್ದೇವೆ. ನಾ ಬೆಳಗ್ಗೆ ಹೋಗ್ಬೇಕಾದ್ರೆ ಹೇಳೋಗಿದ್ದೆ ನಾನು ಕೋರ್ಟಿಗೆ, ನಾನು ಬರ್ತೀನಿ ಸರ್, ಮಧ್ಯಾಹ್ನ ಮೇಲೆ ಮಾಡೋಣ, ನಾಳೆ ನಾನು ಮಾಡೋಣ ಅಂತ ಹೇಳಿದ್ದೀನಿ. ನೀವು ಟಿವಿ ಅಲ್ಲ,
ನಾನು ಅಧಿಕಾರಿ ಅಲ್ಲ.
ಟಿವಿ ಅವರು. ಸರ್, ನೀವು ಫಸ್ಟ್ಗೆ ನೀವು ಚರಂಡಿ ಅವರಿಗೂ ಗೊತ್ತಿಲ್ಲ. ನೀವು ನಿನ್ನೆ ಬಂದಿರೋರಿಗೆ ಅವ್ರು ಹೇಳ್ತಾರೆ ಮೇಡಮ್ ಅವರು ಅದು ಹಿಂಗ್ ಬರುತ್ತೆ ಅಂತ. ಅಲ್ಲ, ನೀವೇ KCB ಹೇಳ್ತೀರಾ? ಅವ್ರು ಹೇಳ್ತಾರೆ.